ಜೈ ಶ್ರೀರಾಮ್ ಎಲ್ಲರಿಗೂ. ನಮ್ಮ ಟೆನ್ ಡೇಸ್ ಸೋಲೋ ಟ್ರಾವೆಲ್ದಾಗ ಫಸ್ಟ್ ಡೇ ಇವತ್ತ. ನಿನ್ನೆಲ್ದ್ರೆ ಬೆಳಗ್ಗೆ ಗೋವಾಗೆ ಬೈನು. ಬೆಳಗ್ಗೆ ಬಂದಲ್ದ್ರೆ ಸ್ವಲ್ಪ ನನ್ನ ಬಿಸ್ನೆಸ್ ಕೆಲಸ ಇದ್ರೆ Lucky tours and travel start ಮಾಡಿ ಅದ್ರ ಕೆಲಸ ಇದ್ರೆ ಕೆಲಸ ಎಲ್ಲ ಮುಗಿಸ್ಬಿನು. ಇವತ್ತೆಲ್ಲದ್ರ ಫಸ್ಟ್ ಗೋವಾ ವ್ಲಾಗ್ ಸ್ಟಾರ್ಟ್ ಮಾಡ್ಕೊನು. ಇನ್ನಲ್ದ್ರ ಹೋಗೊಂಡ್ರಿ ಆತ ಗೋವಾ ಬೀಚ ಎಲ್ಲ ತಿರ್ಗ್ಯಾಡ್ ನೋಡ್ರಿ ಆತ. ಈಗೆಲ್ಲ ನಾ ಒಂದು ಹಾಸ್ಟೆಲ್ದಾಗ ಇದಾನ ರೀ. ನಿಲ್ದ್ರ ಒಂದು ಹಾಸ್ಟೆಲ್ ಬುಕ್ ಮಾಡ್ನು, ಅಲ್ಲಿ ಬಂದು ಈಗ ಬಂದು ಸ್ಟೇ ಆಗಿದಾನು. ಆ ಹಾಸ್ಟೆಲ್ ಯಾವ ಥರ ಐತೆ ಅಂತ ನಿಮ್ಗೆ ತೋರಿಸ್ತೇನೆ ಅಂತ ನಡ್ರಿ. ಪಚ್ಚ ಐತ್ರಿ. ನೇಚರಲ್ಲಿ ನೋಡ್ರಿ, ಅಲ್ಲಿ ಫುಲ್ ಎಲ್ಲಿ ನೋಡಲ್ಲ ಪೂರ ಎಲ್ಲ ಗಿಡಗಳದಾವು, ಫುಲ್ಲ ಇದೆಲ್ಲ ಗಿಡಗಳದಾವ ರೀ. ಮತ್ತಲ್ದ್ರೆ ಇಲ್ಲಿ ಆ್ಯಕ್ಟಿವಿಟಿ ಸ್ಪಾಟ್ ಇದೆ. ನೀವೆಲ್ಲ ಟೈಮ್ ಪಾಸ್ ಮಾಡ್ರಿ ನಿಮ್ಮ ಫ್ರೆಂಡ್ಸ್ ಜೊತೆ ಕುಂಡ್ಕ ಮಾಡ್ಕ. ಮತ್ತೆಲ್ಲ ಯಾರು ಗೇಮೆಲ್ಲ ಆಡೋದಂದ್ರೆ ನೋಡ್ರಿ ಯಾವ ಥರ ಐತೆ, ಫುಲ್ ಮಸ್ತ್ ಐತಲ್ರಿ ನೋಡಕ್ಕೆ. ಅಲ್ಲಿ ಪ್ರೊಜೆಕ್ಟರ್ ಐತ್ರ, ನೀವು ಏನು ಭೀ ಪಿಕ್ಚರ ಹಾಡ ಏನು ಬೇಕಾದ್ರೆ ಕೇಳ್ಬೋದು, ಆ ಥರ ಹೀಗೈತ್ರಿ. ಈ ಕಡೆ ಇಲ್ದ್ರ ನೋಡಿದ್ರಿ ಇವು ಗೇಮ್ಗಳು ನೋಡಿ ಪಿಕ್ಚರ್ದಾಗ ನೋಡ್ತಾನೆ ಗೇಮ್ಗಳು, ಅವು ಗೇಮ್ಗಳು ಅದಾವ ರೀ. ಇದು ಗೇಮ್ ಐತ್ರಿ. ಈಚೆ ಕಡೆ ಇಲ್ದ್ರೆ ಕ್ಯಾರಮ್ ಮಾಡಕ ಕುರ್ಚಿಗಳೆಲ್ಲ ನೋಡ್ರಲ್ಲ, ಕುರ್ಚಿಗಳೆಲ್ಲ ಪದ್ದ ಪಚ್ಚೆ ಲೋಡ ಎಲ್ಲ ಮಸ್ತ್ ಕಾಣಿಸ್ತೈತಿ. ಈ ಥರ ಕೆಲಸ ನಡೆದಿದ್ರ ಈಗ ನೋಡ್ರಿ ಹಾಸ್ಟೆಲ್ ಈ ಥರ ಐತೆ. ಒಳಗೆ ತೋರಿಸ್ತಾನೆ ರೀ. ನಾ ಇಲ್ದ್ರೆ ನಂದು ಬೆಡ್ ನಾ ಈಗ ತೊಗೊಂಡ್ರಲ್ಲ ನಾಲ್ಕುನೂರು ರೂಪಾಯಿ ಕೊಟ್ಟೇನು ರೀ ಪರ್ ನೈಟ. ಅದು ಯಾವ ಥರ ಐತೆ ಅಂತ ತೋರಿಸ್ತಾನೆ ರೀ. ನೋಡಿ ಇಲ್ಲಿ ಭೀ ಒಳಗೆ ಇಲ್ಕ ಕುಂಡಕ ಒಂದು ನೀರು ಕುಡಿಕೆ ಇಲ್ಲಿ ಇದ್ರಾಗ ಕೋಲ್ಡ್ ಮತ್ತು ಹಾಟ್ ಇದ್ರ ಹಾಟ್ ವಾಟ್ರ್ ಎರಡೂ ಬರ್ತವೆ. Hot water, cold water, normal water. ಈ ಕಡೆ ದಂಡಿಗೆ ನೋಡ್ರಿ, ಇದ್ರ ಹಾಟ್ ವಾಟ್ರ್ ಐತೆ, ಇದು ನಡುವೆ ಐತಿ ನಾರ್ಮಲ. ಈ ಕಡೆ ಫುಲ್ ಕೋಲ್ಡ್ ಫ್ರಿಜ್ಗಿಂತ ಫುಲ್ ಕೋಲ್ಡ್ ಬರ್ತವೆ ನೀರು. ಇಲ್ಲಿ ಡಸ್ಟ್ಬಿನ್ನ ನೋಡ್ಕೊಂಡಾಗೆಲ್ಲ ಈ ಥರ ಐತಿ. ಮತ್ತು ಇಲ್ದ್ರೆ ಇಲ್ಲಿ ಅಂದ್ಕೊಂಡು ಈ ಥರ ಒಂದು ಈ ಸೈಡ್ ಒಂದು ಐತೆ, ಆ ಸೈಡ್ ಒಂದು ಐತೆ. ಮತ್ತಲ್ದ್ರೆ ಇಲ್ಲಿ ನೋಡಿ ಒಳಗೆ ಭೀ ಕುಂಡಕ್ಕೆ ಈ ಥರ ಮಾಡಿದಾರೆ ರೀ. ನೋಡಿರಿ ಕುಂಡಕ್ಕೆಲ್ಲ ಹಿಂಗೈತ್ರಿ. ಮತ್ತಿಲ್ದ್ರೆ ರೋ ಈ ಥರ ಹೆಂಗಿದೆ ನೋಡಿರಿ, ಈ ಥರ ಇದಾವೆ ನೋಡಿರಿ ಡಾರ್ಮೆಟ್ರಿ. ಈ ಥರ ಇಲ್ದ್ರ ಬೆಡ್ಡೆಲ್ಲ ಕೊಟ್ಟಿರ್ತಾರೆ ರೀ. ನೋಡಿರಿ ಇದು ಬೆಡ್ ಐತ್ರಿ. ಫ್ಯಾನ್ ಒಂದು ಒಳಗೆ ಇರ್ತೈತಿ, ಮತ್ತು ಪಿನ್ನ ನಿಮ್ಗೊಂದು ಲೈಟ್ ಒಂದು ಕೊಡ್ತಾರೆ. ಮತ್ತು ಒಳಗೆ ಒಂದು ಗದ್ದೆ ಗಾದಿ ಒಂದು ಇರ್ತೈತಿ, ಲೋಡ್ ಒಂದು ಇರ್ತೈತಿ, ಲೋಡ್ ಎರಡು ಇರ್ತಾವೆ. ಮತ್ತು ಸೈಡ್ಗೆ ಇಲ್ದ ನಿಮ್ಗೆ ಪ್ರೈವಸಿ ಸಲುವಾಗಿ ಈ ಥರ ಸ ಸರ್ಟನ್ ಕರ್ಟನ್ ಕರ್ಟನ್ ಏನು ಕರಿತಾರಲ್ಲ ಅದು ದಂಡಿಗೆ ಇರ್ತೈತಿ. ಮತ್ತು ಲಾಕರ್ ಸಲುವಾಗಿ ಈ ಥರದ ಬಾಕ್ಸ್ಗಳು ಕೊಡ್ತಾರೆ, ಕೀಲಿ ಕೊಡ್ತಾರೆ ನಿಮಗೆ. ನಿಮ್ಮ ನಿಮ್ಮ ಸಾಮಾನ್ಯ ಏನು ಭೀ ಇಡ್ಬೋದು ನೀವು ಹತ್ರ. ಈಗ ಇಲ್ಲದ್ರ ಬೀಚ್ ಕಡೆ ಹೊಂಟಿದವ್ರಿಗೆ ಬೀಚ್ನವ್ರು ಏನು ಸ್ಟೇ ಮಾಡಿದಾರೆ ನೋಡ್ರಿ ಗೋಸ್ನವ್ರು ಹಾಸ್ಟೆಲ್ಲ. ಅಲ್ಲಿಂದಲ್ರಿ ಬೀಚ್ ಭಾಳ ದೂರ ಇಲ್ಲ, ಭಾಳ ಮಾಡ್ರಿ ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ ಐತಿ. ಅದಕ್ಕೆ ಇಲ್ಲದ್ರ ನಡ್ಕೋತ ಹೊಂಟಿದವ್ರಿ. ಇಲ್ಲರ ಈ ಕಡೆಯಿಂದ ಹಿಂಗೆ ಹೋಯ್ತಂದ್ರೆ ಇಲ್ಲೇ ಮುಂದೆ ಐತಿ ಬೀಚ ಹೋಗುಂಟತ. ಕಲಂಗುಟ್ಟ ಮತ್ತು ಬಾಗಾ ಬೀಚ ಎರಡೂ ಅಲ್ಲೇ ಐತ್ರಿ. ಒಂದು ಕಡೆ ತಿರ್ಗ್ಯಾಡ್ ಬರೋಣ್ರಿ. ನಾನು ನಿನ್ನಿಲ್ದ್ರ ಪಂಜಿ ಹೋಗೇನ್ರಿ, ಸ್ವಲ್ಪ ನನ್ನ ಟೂರ್ ಆ್ಯಂಡ್ ಟ್ರಾವೆಲ್ಸ್ ಕೆಲಸ ಇತ್ತು. ಅವಾಗ ಇಲ್ದ್ರ ಈ ಥರ ಮಾಡೇನಿ ರೀ. ಅಯ್ಯೋ ಈ ಥರದಲ್ರಿ ಸ್ಕೂಟಿ ಸ್ಕೂಟಿ ರೆಂಟ್ ಮಾಡ್ಕೊಂಡು ಹೋದೇನಿ ರೀ. ನಾ ಎಷ್ಟು ಗೊತ್ತಂದ್ರೆ ಮೂರುವರೆ ನೂರು ರೂಪಾಯಿ ರೀ ಒನ್ ಡೇಗೆ. ಮೂ ಅವ್ರಿಲ್ದ್ರ ಐದುನೂರು ರೂಪಾಯಿ ಹೇಳ್ರಿ, ಆದ್ರೆ ನಾವು ಬಾರ್ಗೇನಿಂಗ್ ಮಾಡಿ ಮೂರುವರೆ ನೂರು ರೂಪಾಯಿ ಮಾಡ್ನು. ಮತ್ತೆಲ್ಲ ನೀವು ಅಷ್ಟು ಎಲ್ಲ ಈಗ ಗೋವಾದಾಗ ಜಾಸ್ತಿ ಜನ ಅಲ್ರಿ. ನಿನ್ನ ತಿರ್ಗ್ಯಾಡ್ರಿ ರಾತ್ರಿ ಅಲ್ರಿ, ಅಂದ್ರೆ ರಾತ್ರಿ ನಾಲ್ಕು ಗಂಟೆ ತನಕ ದೋಸ್ತರ ಎಲ್ಲ ತಿರ್ಗಾಡಿದವ್ರಿ. ಅಂದ್ರೆ ದೋಸ್ತರ ಒಬ್ಬ ಒಬ್ಬ ಇಂದನು ಅದ್ರ ಇಲ್ಲಿ ಹಾಸ್ಟೆಲ್ದವ್ರು ಇರ್ತಾರೆ ನೋಡ್ರಿ, ಅವ್ರು ಕೂಡ ತಿರ್ಗಾಡ್ನು. ಭಾಳ ಅಂದ್ರೆ ಭಾಳ ಕಮ್ಮಿ ಜನ ಇದಾರು ಗೋವಾದವ್ರು. ಅದಕ್ಕೆ ಇಲ್ಲದ್ರಿ ಇವೆಲ್ಲ ಬ ಈ ಥರ ಎಲ್ಲ. ಈಗ ನಾನು ನಿನ್ನ ಹೋಗಿನ್ರಿ ಒಂದು ಕಡೆ ಸ್ಟೇಟ್ದಾಗ, ಅದು ಏನೋ ಕಟ್ಟಿದ್ರು ಭಯ್ಯ. ನಾನು ನಿನ್ನ ರಾತ್ರಿ ಹೋಗಿದ್ದ, मैंने कल रात गया था ना, उस स्ट्रीट का नाम क्या है?
कल
रात को गया था ना मैंने चार बजे. हाँ
अच्छा वो ये था अ, ये है वो यार क्या
ಬಾಗಾಕಿ ಸೈಡ್ ಮೇ
हाँ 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 चकोरा लैंड।
ಬಾಗಾ ಸೈಡ್ ಐತ್ರಿ. ಹಾಂ, ಜಕೋರಲ್ಲ ಅಲ್ಲಿದ್ರ ಇದನ್ನ ಖಾಯಂ ಜನ ಇರ್ತಾರಂತಾರೆ. ಅದ್ರ ನಿನ್ನ ಯಾರ ಇಲ್ಲ, ಬಾ ಮಾಡ್ರ ಒಂದು ಹದಿನೈದು ಇಪ್ಪತ್ತು ಜನ ಅಷ್ಟೇ. ಇಲ್ಲಾಂದ್ರೆ ಪೂರಾ ಬೆಳಿಗ್ಗೆ ಐದು ಗಂಟೆ ತನಕ ಫುಲ್ ಇರ್ತಿರ್ತಾರೆ, ಅಷ್ಟು ಮಂದಿ ಇರ್ತಾರೆ ಖಾಯಮ. ಈಗ ಇಲ್ದಾರ ಪೂರಾ ಫುಲ್ ವೀಕ್ ಅಂದ್ರೆ ನೋಡ್ರಿ ಇಲ್ಲಿ ಹೆಂಗೈತ್ರಿ, ಪೊಲೀಸರೆಲ್ಲ ಫುಲ್ ಸ್ಟ್ರಿಕ್ಟ್ ಆಗಿದಾರಂತ. ಅಂದ್ರೆ ಜನನು ಒಟ್ಟು ಹಿಡಿದ್ರೆ ರೊಕ್ಕ ಇಸ್ಕೊಳ್ಳೋದ ಹಂಗ ಹಿಂಗ ಅಂತ ಅದ್ರ ಸಮಯ ಇಲ್ಲಂದ್ರೆ ದಾದ ಬರೋ ಭಾಳ ಅಂದ್ರೆ ಭಾಳ ಟೂರಿಸಮ್ ಕಮ್ಮಿ ಆಗೈತಿ ಗೋವಾದಾಗ. ಈಗ ಇಲ್ದ್ರ ಟೈಮ್ ಐದು ಗಂಟೆ ಐತ್ರಿ. ಅದಕ್ಕೆ ಇಲ್ದ್ರ ಜಾಸ್ತಿ ಜನ ಯಾರು ಕಾಣಿಸೋರು ಬೀಚ್ ಮೇಲೆ. ಮತ್ತು ಇಲ್ದ್ರ ಬಾಗಾ ಬೀಚ್ ಇದ್ರಲ್ಲ, ಬಾಗಾ ಬೀಚ್ ಆ ಕಡೆ ಇದ್ರ ಮುಂದೆ ಅಲ್ಲಿ ಹೋಗೊಂಡ್ರತ. ಈಗ ಇಲ್ದ್ರ ಇಲ್ಲೇ ಎಲ್ಲ ಸ್ಟಾಲ್ಗಳು ಅದಾವ ರೀ. ರಾತ್ರಿ ಫುಲ್ ಎಲ್ಲ ಇಲ್ಲೆಲ್ಲ ಲೈಟ ಎಲ್ಲ ಬಾಕಟ್ ಫುಲ್ ಬೆಂಕಿ ಇರ್ತೈತಿ ನೋಡೋಂಗ ತೋರಿಸ್ತಾನತ. ಇಲ್ಲಿ ನೋಡಿ ಸಮುದ್ರದ ಆನೆಗಳು ಬರ್ಕೊಂಡು ನೋಡ್ರಿ ಹೆಂಗ ಪಚ್ಚೆ ಗಾರ್ ಹವಾ ಬರ್ಗಿದ್ರಿ ಮಸ್ತ್. ಹಾ ಹಾ ಲೈಫ್ದಾಗ ಏನ್ ಬೇಕಾಯ್ತ್ರಿ? Only travel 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 travel. ಮುಗಿಯನ ಅವ್ರು ಬೋಲ್. भाई लाइफ में क्या चाहिए? पैसा। ट्रैवल करने के लिए पैसा, पैसा चाहिए. ಈಗಿಲ್ದ ಟೈಮ್ ಐದುವರೆ ಐತ್ರಿ. ಅದಕ್ಕೆಲ್ಲ ಸನ್ಸೆಟ್ ನೋಡಬೇಕು ಅಂತ ಬಾಗಾ ಬೀಚ್ ಕಡೆ ಬಂದವು. ಗಾಡಿಯಲ್ಲಿ ನಿಲ್ಸಿದವ್ರಿ. ಇಲ್ಲ ನಿಮ್ಗೆ ಬಾಗಾ ಬೀಚ್ ತೋರ್ಸಂತ ನೋಡ್ರಿ. ನೋಡ್ರಿ ನೋಡ್ತಿರ್ಲಿ ಎಲ್ಲ ಬಾಗಾ ಬೀಚ್ ಐತಿ. ಎಲ್ಲ ಪೂರಾ ಆ್ಯಕ್ಟಿವಿಟಿ ಜನ ಆ ಕಡೆಗಂತನೂ ಈ ಕಡೆ ಫುಲ್ ಕ್ರೌಡ್ ಎಷ್ಟಿದೆ ನೋಡ್ರಿ, ಜಾಸ್ತಿ ಜನ ಅದ. ಆ ಕಡೆನವ್ರು ಹೋಗಿದ್ ನೋಡ್ರಿ ಕಲಂಗುಟ್ ಕಡೆ, ಅಲ್ಲಿ ಜಾಸ್ತಿ ಜನ ಎಲ್ಲ ಇರು, ಇಲ್ಲಿ ಜಾಸ್ತಿ ಜನ ಇದಾರೆ. ಪೂರಾ ಸಮುದ್ರ ಮತ್ತು ಈ ಕಡೆ ನೀರು ಬೇರೆ ಬರ್ತದ ಒಳ್ಳೆವ, ಎರಡ ಮಿಕ್ಸ್ ಆಗ್ತಾವ. ಇಲ್ಲ ಇಲ್ಲೇ ಮುಂದೆ ಇದನ್ನ ಐತಿ ಸನ್ಸೆಟ್ ಪಾಯಿಂಟ್ ಐತಿ, ಪಾಯಿಂಟ್ ಹೋಗ್ರತ ಸನ್ಸೆಟ್ ಸನ್ಸೆಟ್ ಮಸ್ತ್ ಕಾಣಿಸ್ತೈತೆ ಹೇಳತ್ತಾರು. ಅದ ಮೇಂಟೈನ್ ನೋಡಿ ನೋಡ್ರತ್ತ ಸನ್ಸೆಟ್ ಯಾವ ಥರ ಕಾಣಿಸ್ತೈತೆ ನೋಡ್ರಿ. ಅಲ್ಲಿ ಕಲ್ಲು ಹೆಂಗಿದಾವು ಕಲ್ಲುಗಳು, ಫೋಟೋ ಎಲ್ಲ ಪಚ್ಚೆ ಬರ್ತಾವ ಅಲ್ಲಿ ಹೋಯ್ತಂದ್ರೆ. ಅಂದ್ರೆ ಇವಾಗ ಟೈಮ್ ಇಲ್ಲ, ಅದಕ್ಕೆ ಸನ್ಸೆಟ್ ಲೇಟ್ ಐತಿ. ಜಲ್ದಿ ಹೋಗಿ ಸನ್ಸೆಟ್ ಹೆಂಗೆ ಪದ್ಧತಿ ಶೂಟ್ ಮಾಡ್ತಾನೋ ತೋರಿಸ್ತಾನೋ ನೋಡಿ. ನೋಡಿಲ್ಲ ಎಲ್ರು ನಡು ನಡಿಯು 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 ನಡಿಬೇಕಾದ್ರೆ ಹೆಂಗೆ ಮಾಡಿದಾವ ಯಾರ ಇಲ್ರಿ ಇಲ್ಲ, ನಾವೊಂದು ಭಯ ಅಷ್ಟೇ ಮಾಡಿದೆವು ನೋಡಿ.
ಪೂರಾ ವ್ಯೂ ಅನ್ನ ಇದಾರಿ, ವ್ಯೂ ಮಾತ್ರ ಫುಲ್ ಕಡಕ್ ಇರ್ತೈತಿ. ನಿಂಗೆ ತೋರ್ಸ್ತಾ ನಡಿ ಅದೊಂದ ನೋಡಿ. ಒಮ್ಗೆಲೆ ಕತ್ತರಿಸಿದ್ವಿ ಇಲ್ಲಿ ಬರ್ಕನ ಹುಡುಗರು. ಹಾಯ್ ಬ್ರೋ, ಹುಡುಗರು ಹೋಗಿ ಬಂದ್ರು ನೋಡ್ರಿ. ಇನ್ನೂ ಟೈಮ್ ಇದ್ರೆ ಸನ್ಸೆಟ್ ಹಾಕ ಸ್ವಲ್ಪ ಆಡ್ತಾವ ಅವ್ರು ಹೋಗೋಣ. ಇಲ್ಲಿಂದ ವ್ಯೂ ಹಂಗೆ ಅನ್ಸ್ಕಿ ನೋಡ್ರಲ್ಲ. ಅಜ್ಜ ಮೀನ ಹಿಡಿಕಾರ ನೋಡಲ್ರಿ, ವಯಸ್ಸು ಎಷ್ಟಾಗೈತೆ ಕರೆ. ಲೈಟ್ ಹೋಗಿ ಮಾಡಿದಾರಲ್ಲ ಸಿಸ್ಟಮ ಎಲ್ಲಿ ಭಾಳ ಇಷ್ಟ ಗೇಟ್ ಅಂದ್ರೆ ರೀ ಮನುಷ್ಯ ಹಾರಿಬೇಕು ಅಂತ ಗೇಟ್ ಗಾಳಿ ಬಾಯ ನೀರೇ ಬಂದು ಮೋದಿ ಹಿಡ್ಕದ ಅಲ್ಲ ಪಾನಿ ಆ ರहा है ना चेहरे पे ಮೋದಿ ಬಂದು ನೀರು ಸಿಡ್ಕಿದ ಅವಾಜ್ ಕೇಸ್ಕಿದ್ದೇನಿಲ್ರಿ. ಈಗಿಲ್ದ್ರ ಸನ್ಸೆಟ್ ಹಾಕಿದ್ರಿ, ಮತ್ತಿಲ್ಲದ್ರ ಅದ ಪೂರ ಹಿಂಗ ಅಲೆ ಅದ ನೋಡ್ರಿ ಸಮುದ್ರ ಅಲೆ ಅಲೆ ಬಂದಿಲ್ಕ ಇದು ಯೂತಕ್ ಬಡ ಕಲ್ಲಿಗೆ ಬಡ್ದ ಸಣ್ಣ ನೀರ್ ಇಲ್ದಿದ್ರ ಹಿಂಗ ಹಾರಿ ಮೋದಿ ಮ್ಯಾಗ ಬರ್ಕಿದ್ರಿ. ಎಷ್ಟು ಭಾರಿ ಅನ್ಸ್ಕಿತ್ ಅಂದ್ರೆ ಬೆಸ್ಟ್ ಎಕ್ಸ್ಪೀರಿಯನ್ಸ್. ನೋಡಲ್ ಸನ್ಸೆಟ್ ಹಾಕಿದ್ ಮುಂದ, ಮತ್ತಿಲ್ದ್ರ ಪೂರಾ ಅದ ಸಣ್ಣ ಹಂಗ ಗಾಳಿ ಬಂದ್ ಬಿಡಿಗಿದ್ರಿ, ಅದು ಭಾಳ ಭಾರಿ ಅನ್ಸ್ಕಿತ್ ಮಸ್ತ್ ಬಿಡಿ ನೋಡಲ್. ನೋಡ ಹೆಂಗ್ ಬಂದ್ ಬಿಡಿದ್ ನೋಡ್ರಿ, ಅಲೆಗಳು ಹೆಂಗ್ ಬಂದ್ ಬಿಡಿಗೋ ಎಕ್ಸ್ಪೀರಿಯನ್ಸ್. ಇನ್ನೊಂದ್ ಸ್ವಲ್ಪ ಮುಂದೆ ಹೋಗೋಣ ಬಸ್. ಭಾಳ ದೂರ ಹೋಗೋದು ಯಾಕಳು. ಹಾ ಗಾಳಿ ಭಾಳ ಸ್ಪೀಡ್ ಬರ್ಕಿದ್ರಿ, ಎಲ್ಲ ಒಮ್ಗೆಲೆ ಜಗಿತ ತಗೋರಿ, ಭಾಳ ಪ್ರಾಬ್ಲಮ್ ಆಯ್ತು ನೋಡಿ. ಹಿಂದೆ ಹೋದ್ರೆ ಚಲೋ ಐತಿ, ಜರಾನ ಹಿಂದೆ ಸರ್ ನೋಡ್ರಿ. ನೋಡ್ ಗಾಳಿ ಭಾಳ ಕಟ್ ಸ್ಪೀಡ್ ಬರ್ಕಿದ್ರಿ. ಬೈಕ್ हवा कितना जोर से आ रहा है? बहुत ज़्यादा जोर से आ रहा है. ನೋಡಲ್ ನೀರ್ ಗಾಳಿ ಹೆಚ್ಚು ಸ್ಪೀಡ್ ಐತಿ, ಇದ್ರ ಮೇಲೆ ನೋಡಲಿ ಬಾಟ್ಲಿ ಹೋಗಿ ನಂಗೆ ಹೊಂಟಿ ನೋಡಲ್. ಈ ಜರ ಕಮ್ಮಿ ಆಗೈತ್ರಿ, ಇನ್ಕ ಬಾಕೆಟ್ ಬಂತು ಒಮ್ಮೆ. ಆ ಕಡೆ ಬಾಗ ಬೀಚ್ ಎಲ್ಲ ಐತೆ, ಅಲ್ಲ ಸಾಯಂಕಾಲ ತಿರುಗಾಡಂತಾರೆ, ಸಾಯಂಕಾಲ ತೋರಿಸ್ತಾನೆ ನಿಮ್ಗೆ. ಫುಲ್ ಭಾರಿ ಇರ್ತೈತಿ ಅವಾಗ. ನೋಡಲ್ ಜನ ಅಲ್ಲಿ ಹೋಗಿದಾರಲ್ಲ, ರೆಸ್ಟೋರೆಂಟ್ ಐತೆ ಅನ್ಸುತ್ತೆ ಅಲ್ಲಿ. ಈ ಥರ ಇದ್ರೆ ಎಲ್ಲ ಬಾಗಾ ಬೀಚ್ ಬಂದ್ರೆ ತೋರಿ, ಇದಕ್ಕೆ ಬಂದು ವಿಸಿಟ್ ಮಾಡ್ರಿ ಒಮ್ಮೆ, ಭಾರಿ ಐತಿ. ಬಾಗಾ ಬೀಚ್ ಇಲ್ದ್ರ ಅಲ್ಲಿ ಐತಿ, ಅಲ್ಲಿಂದ ಇಲ್ದ್ರ ರೈಟ್ ಸೈಡ್ ಇಲ್ದ್ರ ಒಂದು ಹಾದಿ ಐತಿ ನೋಡ್ರಿ, ಸಣ್ಣ ಒಂದು ಹಾದಿ ಐತಿ. ಅದು ನಡ್ಕೋತ ಬಂದ್ರೆ ಇಲ್ಲಿ ಬರ್ತೀರಿ. ಇಲ್ಲಿಂದ ಹಿಂಗೆ ಇಳಿಯೋದ್ರಿ, ಇಲ್ಲಿ ನೋಡ್ರಿ ಬೇಕಾದ್ರೆ ಅಲ್ಲಿ ಮುಂದೆ ರೆಸ್ಟೋರೆಂಟ್ ಬಿ ಐತಿ.